ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ಪುರಸಭೆ ವ್ಯಾಪ್ತಿಯ ಸರ್ವೆ ನಂಬರ್ 7ರಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡುವಂತೆ ಒತ್ತಾಯಿಸಿ ಸ್ಥಳದಲ್ಲೇ ಠಿಕಾಣಿ ಹೂಡಿರುವ ಗೋಪಾಲಪುರ ಗ್ರಾಮದ ನಿವಾಸಿಗಳನ್ನು ಭೇಟಿ ಮಾಡಿದ ಪುರಸಭೆಯ ಸದಸ್ಯರು ಹಾಗೂ ಅಧಿಕಾರಿಗಳ ತಂಡ ನಿವಾಸಿಗಳ ಸಮಸ್ಯೆ ಆಲಿಸಿ ಪರಿಹಾರ ದೊರಕಿಸಿಕೊಡುವ ಭರವಸೆ ನೀಡಿತು. ತಾಲೂಕು ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಬಿ.ಮರಯ್ಯ ನೇತೃತ್ವದಲ್ಲಿ ಗೋಪಾಲಪುರ ಗ್ರಾಮದ ಮಾದಿಗ ಸಮುದಾಯಕ್ಕೆ ಸೇರಲಾಗಿದೆ ಎನ್ನಲಾದ ನಿವೇಶನಕ್ಕೆ ತೆರಳಿದ ಪುರಸಭೆಯ ಸದಸ್ಯರು ಹಾಗೂ ಮುಖ್ಯಾಧಿಕಾರಿಗಳು ಸ್ಥಳದಲ್ಲೇ ಗುಡಿಸಲು ಹಾಕಿಕೊಂಡು ಅಲ್ಲೇ ವಾಸ್ತವ್ಯ ಹೂಡಿರುವ ನಿವಾಸಿಗಳಿಗೆ ಕಾನೂನುಬದ್ಧವಾಗಿ ನಿವೇಶನ ದೊರಕಿಸಿಕೊಡಲು ಅನುಸರಿಸಬೇಕಾದ ಮಾರ್ಗಸೂಚಿಗಳ ಬಗ್ಗೆ ಮನವರಿಕೆ ಮಾಡಿ ನ್ಯಾಯ ದೊರಕಿಸಿಕೊಡುವ ಭರವಸೆ ನೀಡಿದರು.
ಅನ್ನೋದು ಕೂಡ ಗೊತ್ತಾಗಿದೆ, ಬಾಯಿ ಬಿಡೋದು ಬೇಡ. ಅದನ್ನು ನಮ್ಮ ಚೀಫ್ ಆಫೀಸರ್ಗೆ ಎಲ್ಲ ಕಡೆಯಿಂದ ಫೋನ್ ಮಾಡ್ತಾರೆ ಈ ಸೈಟಿನ ಬಗ್ಗೆ, ವಿಧಾನಸೌಧದಿಂದ ಫೋನ್ ಮಾಡ್ತಾರೆ ಅವರು. ಅಯ್ಯೋ ಸೊ ಏನು ಈ ಹುಡುಗರು ಇಷ್ಟೊಂದು ನಮ್ಗೆ ಮೋಸ ಕೊಡ್ತಾರಲ್ಲ, ಡಾಕ್ಯುಮೆಂಟ್ಸ್ ಮಾಡಿ ಡಾಕ್ಯುಮೆಂಟ್ಸ್ ಮಾಡಿ ಅಂತಾರಲ್ಲ ಅಂತ ದಿನನಿತ್ಯ ಅವರು ಇದು ಮಾಡ್ತಿದ್ರು. ಈಗ ಹೇಳಿದ್ರು ನನ್ನ ಜೊತೆಲಿ AC ಆಫೀಸಲ್ಲಿ ನಾನು ಮತ್ತು ನಮ್ಮ ಮಾದೇವರು RI ಎಲ್ಲ ಹುಡುಕಿದೀವಿ ಡಾಕ್ಯುಮೆಂಟ್ಸನ್ನ ಇದ್ರದನ್ನ, ಅದನ್ನು ನಾವು ಸಾಲ್ವ್ ಮಾಡಿಕೊಡ್ತೀವಿ ಅಂತ ಹೇಳೋರು. ಈ RTCಲೂ ಕೂಡ ಇಲ್ಲಿ ಎಷ್ಟು ಅದಲ್ಲ MLA ಅವರು ಹೇಳವ್ರೆ, ಈಗ ಹೊಸದಾಗಿ ಆದೇಶ ಮಾಡಿಸ್ಕೊಂಡು ಅದನ್ನು ಮಾಡೋಣ.
ಮಾಡಿ ಇದೆ, ನನ್ಗೆ ಆದೇಶ ಬಂದ ತಕ್ಷಣ ನಾನು ಬೇಕಾದ್ರೆ ಟೌನ್ ಪ್ಲಾನಿಂಗ್ಗೆ ಫೋಟೋ ಕಳಿಸ್ತೀನಿ.
ನಮ್ಮಲ್ಲಿ ಡಾಕ್ಯುಮೆಂಟ್ಸ್ AC office ಸಿಕ್ತು ಅನ್ನೋ ಸನ್ನಿವೇಶ ಇದ್ರೆ, ನಾವು ಸಿಕ್ಲಿಲ್ಲ ಅನ್ನೋ ಸನ್ನಿವೇಶ ಬಂದಾಗ ಹೊಸ್ದಾಗಿ.
ಅಲ್ಲ, ಸಿಗ್ಲಿಲ್ಲ, ನಾನೇ ಹುಡುಕಿದೆ.
ಅದು ಬೇರೆ
ಅದನ್ನು ವಾರ್ಡ್ ಕೌನ್ಸಿಲರ್ಸ್ ಗುರುತಿಸಿ ಕೊಟ್ಟಾಗ ಅದಷ್ಟಾಗಬೇಕಾದ್ರೆ ಟೌನ್ ಪ್ಲಾನಿಂಗ್ ಹೋಗ್ಬೇಕು. ಫಸ್ಟು ಜಾಗ ನಮ್ಮದು ಅಂತ ಆದ ನಂತರನೇ ಬೇರೆ ಎಲ್ಲ ಪ್ರಕ್ರಿಯೆ. ಸುಮ್ಮನೆ ಹೆಸರು ತಗೊಳ್ಳೋದು, ನಿನಗೆ ಮಾಡಿಸ್ತೀನಿ ಅನ್ನೋದು ಇದು ಯಾವುದೂ ಆಗದೆ ಇರೋ ಕೆಲಸ.
ಇಲ್ಲ ಇಲ್ಲ
ಹಾಗಾಗಿ ನಾವೇನಿದೆ ಪ್ರಯತ್ನ ಕೈ ಹಾಕಿ ಒಂದು AC ಹತ್ರ ನಾವೇ ರೆಕಾರ್ಡ್ ರೂಮಲ್ಲಿ ಹುಡುಕಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ದಾಖಲಾತಿ ರೆಕಾರ್ಡ್ಸ್ ಏನೇನೂ ಇಲ್ಲ. ಈಗ ಏನಾದರೂ DC ಮುಖಾಂತರ ACಗೆ ಹೇಳಿ ಹೊಸದಾಗಿ ಇದನ್ನು ಇವರಿಗೆ ಅಂತಲೇ ಮಾಡಿಸ್ಬೇಕು. ಹೊಸದಾಗಿ ಡಾಕ್ಯುಮೆಂಟ್ಸ್ನ ಕ್ರಿಯೇಟ್ ಮಾಡಿಸಿ ಮಾಡಿಸ್ಬೇಕು. ಅದಕ್ಕೆ ಸಾಕಷ್ಟು ಸಮಯಗಳು ತಗೊಳುತ್ತೆ. ಇದೆಲ್ಲ ಹಾಕ್ಕೊಂಡಿರೋದಕ್ಕೆ ಅರ್ಥ ಇಲ್ಲ ನನ್ನ ಪ್ರಕಾರ.
ಅರ್ಥ ಇಲ್ಲ, ಅವ್ರಿಗೆ ವಾಸ ಮಾಡೋಕ್ಕೆ ಜಾಗನೇ ಇಲ್ವಲ್ಲ. ಈಗ ಇವರೆಲ್ಲ ಹೆಣ್ಮಕ್ಳದು ಇವರೆಲ್ರಿಗೂ
ಅಲ್ಲ, ಅದ ಲಿಸ್ಟ್ ಕೊಡಿ ಎಲ್ಲರದು.
ಒಂದೊಂದು ನಾಲ್ಕು ನಾಲ್ಕು ಮೂರು ಗಂಡ ಹೆಂಡತಿ ಮಕ್ಕ, ಒಬ್ಬ ತಾಯಿಗೆ ಮೂರು ಮಕ್ಕಳು ಗಂಡು ಮಕ್ಕಳು, ಮೂರು ಮಕ್ಳಿಗೂ ಮದುವೆ ಆಗೋಗದ. ಅವ್ರ ಮೂರು ಮಕ್ಕಳು ಹೆಂಡತಿ ಕಟ್ಕೊಂಡು ಮಕ್ಳು ಕಟ್ಕೊಂಡು ಎಲ್ಲ ಬೇರೆ ಬೇರೆ ಜಗಲಿ ಮೇಲೆ ಇದು ಮಾಡಿ ಮಲಿಕತ್ತವ. ಹಂಗೆ ಅದಕ್ಕೋಸ್ಕರವಾಗಿ ಇಲ್ಲಿ ಹಾಕೊಂಡವ್ರೆ.
ಹೌದು.
ಅದಕ್ಕೆ ಅಷ್ಟೊತ್ತು ಗಂಟೆ ಹಾಕೊಂಡಿರ್ಲಿ, ಸಾಲು ಆದ್ಮೇಲೆ ಅದೇನು ಬೇಕಾದ್ ಮಾಡ್ರಿ, ಸರಿನೇ?
ಸರಿ.
ದಯಮಾಡಿ ಎಲ್ಲ ಇದು ಮಾಡಿ. ಏನಾದ್ರು ತಾವು ಇದ್ದರೆ ಅದನ್ನು ಬಿಟ್ಬಿಡಿ. ಸದಾ ನಿಮ್ಮ ಜೊತೆಗೆ ನಾನು ಕೂಡ, ನಮ್ಮ ಮೆಂಬರ್ಗಳು, ನಮ್ಮ ಅಧ್ಯಕ್ಷರು ಶ್ರೀಕಂಠ ಅವರು, ಪ್ರಕಾಶ್ ಅವರು, ನಮ್ಮ ನಾಗರಾಜು, ಇವ್ರು ನಮ್ಮ ಸ್ವಾಮಿ ಅವರು ಎಲ್ಲರೂ ಸದಾ ನಮ್ಮ ಮೆಂಬರ್ಗಳೆಲ್ಲ ಜೊತೆಲಿ ಇರ್ತೀವಿ ನಾವು. ನೀವು ಒಂದು ಸ್ಟ್ರೈಕ್ ಮಾಡಬೇಕು, ನಾವು ಇರ್ತೀವಿ.
ಸ್ಟ್ರೈಕ್ ಮಾಡಾಕ ನಾವು ಮುಂದೆ ಇರ್ತೀವಿ, ಯಾರು ಕೂಡ ಹೆದರಬೇಡಿ. ಇದು ಮಾದೇವಪ್ಪನವ್ರ ಕ್ಷೇತ್ರ, ಅದು ಸಿದ್ದರಾಮಯ್ಯನವ್ರ ಕ್ಷೇತ್ರ. ನಾವು ನೀವೆಲ್ಲರೂ ಸೇರ್ಕೊಂಡು ಈ ಸೈಟ್ನ ನಮ್ಮ ಜನರಿಗೆ, ಮಾದಿಗರಿಗೆ ಸಿಕ್ಕಬೇಕು ಅನ್ನೋ ತರತಕ್ಕಂಥ ಹೋರಾಟ ಮಾಡೋಣ. ದಯಮಾಡಿ ನಿಮ್ಮ ಕೈ ಮುಗಿದು ನಾನು ಮನವಿ ಮಾಡ್ತೀನಿ, ಬೇರೆ ಅದಕ್ಕೆ ಆಸ್ಪದ ಕೊಡಬೇಡಿ ಅಂತ ನನ್ನ ಒಂದು ಮನವಿ. RTCಲಿ ಏನಂತಿದೆಯಪ್ಪ ಅಂತ ಅಂದ್ರೆ, ಅಬ್ದುಲ್ ಕರೀಮು, ಇದು ಅಬ್ದುಲ್ ಕರೀಮ್ಗೆ ಅಲ್ಲಿ ಸೇರ್ಕೊಂಬಿಟ್ಟದ, ಇದು ಹಿಂದ್ಗಡೆ ಸೇರ್ಕೊಂಡದ. ಇಲ್ಲಿ ಒಂದು ಸಿ ರಮೇಶ್ ಅಣ್ಣ ಅವರು ಅವರೆಲ್ಲ ಇದ್ದಾಗ ಒಂದು ರೆಸಲ್ಯೂಷನ್ ಮಾಡೋರು ಆಫೀಸ್ನಲ್ಲಿ. ರೆಸಲ್ಯೂಷನ್ ಕಾಪಿ ಇದೆ, ಅದು ಬೇರೆಯವರು ಕೊಡಬೇಕು ಅಂತ ಅವ್ರು ಮಾಡಿಲ್ಲ, ನಮ್ಮವರು ಕೊಡಬೇಕು ಅಂತ. ಅವೈಂತವಿರೋದೆಲ್ಲ ಬರೀ ಮಾದಿಗರ ಮೇಲೆ ಇರೋದು ಕಾಳಜಿ. ಅವರು ಕೊಟ್ಬಿಡಿ. ಏನಾರು ಇಲ್ಲಿ ಕ್ರೀಡಾಂಗಣ ಮಾಡ್ತೀವಿ ಅಂದ್ರೆ ಒಯ್ಯ ಬಿಟ್ಟಲ್ಲ, ಅವ್ನು ಮಂಗ್ ಬಿಟ್ಟನ ರಾಮ. ಆದ್ದರಿಂದ ದಯಮಾಡಿ ಯಾರು ಇದು ಮಾಡ್ಕೊಳಕ್ ಹೋಗ್ಬಿಡಪ್ಪ. ಒಂದು. ಎರಡನೇದು, ಈ ಅಶ್ವಿನ್ ಅವರು ಇದ್ದಾಗ ಅಸೆಂಬ್ಲಿಲಿ ಕೂಡ ನಡೆದಿದೆ ಇದು ಜಾಗದ್ದು, ಅಸೆಂಬ್ಲಿಲಿ ಕೂಡ ನಡೆದಿದೆ. ಅಸೆಂಬ್ಲಿಲಿ ನಡೆದಿದ್ರು ಕೂಡ ಈ ಡಾಕ್ಯುಮೆಂಟ್ಸ್ ಇಲ್ಲ. ಯಾರೋ ಕಿಡಿಗೇಡಿಗಳು ಬೈರಾಪುರದಿಂದ ಹಸ್ತಾಂತರ ಆದಾಗ ಆ ಡಾಕ್ಯುಮೆಂಟ್ಸ್ ಅಲ್ಲಿ ಕೊಟ್ಟಿದ್ದಾರೋ ಕೊಟ್ಟಿಲ್ಲೋ ಅನ್ನೋದು ನಾವು ಗೊತ್ತಿಲ್ಲ. ಅದನ್ನು ಹುಡುಕ್ತಾ ಇದೀವಿ. ಎಲ್ಲಾದ್ರೂ ಸಿಕ್ಕುತ್ತೆ ಅಲ್ವಾ ಸರ್? ಸಿಕ್ಕುತ್ತೆ ಎಲ್ಲಾದ್ರೂ ಏನೋ ಅದು AC office ಇದೆ. AC office ಏನಾಗ್ಬಿಟ್ಟದಪ್ಪ ಅಂತ ಅಂದ್ರೆ, ಹಳೆ ಬಿಲ್ಡಿಂಗ್ ಇದ್ದದು ಹೊಸ ಬಿಲ್ಡಿಂಗ್ ಬಂದ್ಬಿಟ್ಟದು. ಅದರಿಂದ ತಡುಕ್ತಾ ಇದೀವಿ, ಯಾರು ಇದು ಮಾಡಬೇಕಾಗಿಲ್ಲ, ಧೈರ್ಯವಾಗಿ, ಸರಿನಾ? ನಾನು ಇಲ್ಲಿ ಯಾರೋ ಒಂದು ವಾಟ್ಸಪ್ಪಲ್ಲಿ ಇದು ಕಳಿಸಿದ್ರು, ಅಡುಗೆ ಮಾಡ್ಕೊ ಊಟ ಮಾಡ್ತಾವ್ರ, ಇದೇನು ಮನೆ ಕಟ್ಬಿಟ್ಟಿದ್ದಾರೇನಾ, ಎಲ್ಲ ಕಟ್ಕಿಟ್ಬಿಟ್ಟಿದಾರಪ್ಪ, ಅದು ದಂಡನ ಮರಿ ಹಬ್ಬ ಮಾಡಿಬಿಟ್ಟು ಅಂತ ನನ್ನ ಒಂದು ಇದಿತ್ತು. ಆದ್ದರಿಂದ ಎಲ್ಲ ಧೈರ್ಯವಾಗಿರಿ, ನಿಮ್ಮ ಜೊತೆಲಿ ನಾವು ಇರ್ತೀವಿ, ಏನು ಹೆದರ್ಕೋಬೇಡಿ, ನಾವೆಲ್ಲ ಒಟ್ಟಾಗಿರೋಣ. ಏನೇ ಇದಾದರೂ ಕೂಡ ನಮ್ಮ ಯುವಕರು ಎಲ್ಲರೂ ಏನು ಜೊತೆಲಿದ್ದಾರೋ ಆ ರೀತಿ ನಾವೆಲ್ಲ ಜೊತೆಲಿ ಇದ್ಕೊಂಡು ಈ ಸೈಟು ನಮ್ಮದು, ಈ ಪ್ರಾಪರ್ಟಿ ನಮ್ಮದು, ಹಗಲು ಸಂದ ನಾವು ಇಲ್ಲಿ ಇದು ಮಾಡೋಣ ಅಂತ ಹೇಳ್ತೀನಿ ನಾನು ಅಷ್ಟೇ. ಬೇರೆದಕ್ಕೆ ಆಸ್ಪದ ಕೊಡೋದು ಬೇಡ. ಈಗ ನಮ್ಮ ಕೆಲಸ ಆಗಬೇಕು, ಮುಖ್ಯಮಂತ್ರಿಗಳು ಬೇಕು, ನಮ್ಮ ಕೆಲಸ ಆಗಬೇಕು, ಮಾದೇವಪ್ಪ ಬೇಕು. ಅವರಿಬ್ಬರನ್ನ ಬಿಟ್ಬಿಟ್ಟು ಕೆಲಸ ಮಾಡೋಕ್ಕಾಗ್ದೆ ಈಗ ನಾವು ಸಾಧ್ಯವಾಗಲ್ಲ. ಕಾನೂನು ಯಾವ ರೀತಿ ಇದೆ ಹಂಗೆ ಮಾಡಬೇಕಾಯ್ತದೆ. ಅವ್ರ ಜೊತೆ ನಾವೆಲ್ಲ ಹೋಗಿ ಅಪ್ರೋಚ್ ಮಾಡೋಣ ಬನ್ನಿ, ಎಲ್ಲರನ್ನೂ ಇದು ಮಾಡ್ಕೊಳ್ಳಿ. ಪ್ರಕಾಶ್ ಮಾತಾಡಿ. ಪ್ರಕಾಶ್.
7ರಲ್ಲಿ ಇದೆ ಈ ಪ್ರಾಪರ್ಟಿ, ನಮಗೆ ಗೊತ್ತಿಲ್ಲ. ಆಗ್ಲಿಂದೂ ಗೋಪಾಲ್ಪುರ ಸಮುದಾಯಕ್ಕೆ ಸಮುದಾಯ ಭವನ ಇವ್ರಿಗೆ ಸೇರಬೇಕು ಅಂತ ಅದು ಇದು ಇದೆ ಅಂತ ನಮ್ಗೆ ಮಾಹಿತಿ. ಬಟ್ ನಮ್ಗೆ ಬಂದ ಮಾಹಿತಿ ಪ್ರಕಾರ ಕ್ರೀಡಾಂಗಣ ಮಾಡ್ಬಿಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಇದು ನಡೆದ ಅಂತ ಮಾಹಿತಿ ಇದೆ. ಬಟ್ ಕ್ರೀಡಾಂಗಣನ ಇಲ್ಲಿ ಮಾಡ್ಬೇಕನ್ನೋ ಆಲೋಚನೆ ಯಾರಿಗೂ ಇಲ್ಲ. ಯಾಕಂದ್ರೆ ಸಾಹೇಬರು, ಮಾದೇವ್ ಸಾಹೇಬರು.
ಮಾತಾಡಿದಾಗ ಕ್ರೀಡಾಂಗಣನ ಸ್ಟ್ರೈಕ್ ಮಾಡೋದು ವಿಚಾರ ಏನಪ್ಪ ಅಂದ್ರೆ, TFCM society ಒಳಗಡೆ 6 ಎಕರೆ ಜಮೀನು, ತೋಟಗಾರಿಕೆ 2 ಎಕರೆ ಜಮೀನು, ಖಾಸಗಿ ಬಸ್ ಸ್ಟ್ಯಾಂಡ್ 1 ಎಕರೆ ಜಮೀನು, ಒಟ್ಟು 9 ಎಕರೆ ಜಮೀನನ್ನ ಕ್ರೀಡಾಂಗಣ ಮಾಡಬೇಕು ಅಂತ ಒಂದು ಸ್ಟ್ರೈಕ್ ನಡೆಯುತ್ತೆ. ಅದು ಒಂದು ಆಲೋಚನೆ ಏನಪ್ಪ ಅಂದ್ರೆ, ಸೊಸೈಟಿ ಜಾಗ ಮತ್ತೆ ತೋಟಗಾರಿಕೆಯಲ್ಲಿ ಏನು ನಡೀತಿರಲ್ಲ ಆ ಎರಡು ಜಾಗ ಮತ್ತೆ ಖಾಸಗಿ ಬಸ್ ಸ್ಟ್ಯಾಂಡ್ ಜಾಗ ಮೂರು ಕೂಡ ಕೊಟ್ಟಿಲ್ಲ ಜಾಗ. ಅದು ಏನ್ ಮಾಡಿದ್ರು ಯತೀಂದ್ರ ಸಾಹೇಬ್ರು ಏನ್ ಮಾಡಿದ್ರು, ನರಸೀಪುರ ಕ್ರೀಡಾಂಗಣ ಬೇಕಲೇಬೇಕು, ನಾವು CM ಆಗಿದ್ದೀವಿ, ಮಹದೇವಪುರ ಮಿನಿಸ್ಟರ್ ಆಗಿದ್ದಾರೆ, ನಮ್ಮ ಅವಧಿಯಲ್ಲಿ ಆಗಲಿ ಯಾವ ಅವಧಿಯಲ್ಲಿ ಆಗಕ್ಕೆ ಸಾಧ್ಯ, ಮತ್ತೊಂದು ಸರಿ ಬಾಕಿ CM ಸಿಗಕ್ಕೆ ಸಾಧ್ಯ ಇಲ್ಲ, ಯಾವುದೇ ಕಾರಣಕ್ಕೆ ಸಾಧ್ಯ ಇಲ್ಲ, ಹಾಗೆ ನಮ್ಮ ಅವಧಿಲೇ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಏನು ಮಾಡಿದ್ರು, ಎಲ್ಲಿ ಇರ್ಬೋದು ಜಾಗ ಅಂತ ಹುಡುಕಿದಾಗ ನಮ್ಮ ಏನು ಈ ಸಿಲ್ಕ್ ಫ್ಯಾಕ್ಟ್ರಿ ಇದೆ, ಸಿಲ್ಕ್ ಫ್ಯಾಕ್ಟ್ರಿ ಒಳಗಡೆ ಜಾಗನ ಸರ್ವೆ ಮಾಡ್ತಾರೆ. ಆಗ ಸಿಲ್ಕ್ ಫ್ಯಾಕ್ಟ್ರಿಗೆ ಎಷ್ಟು ಉಳ್ಕೋಬೇಕು ಅಷ್ಟು ಜಾಗ ಉಳ್ಕೊಂಡ ನಂತರ ಇನ್ನು ಎಷ್ಟು ಉಳಿಬೋದು ಅಂತ ನೋಡಿ, ಆವಾಗ ಇನ್ನೂ ಒಂದು 6 ಎಕರೆ ಜಾಗ ಅಲ್ಲಿ ಉಳಿಯುತ್ತೆ. ಸ್ಪಾಟ್ ಪರಿಶೀಲನೆ ಮಾಡಿ ಆ ಜಾಗನ ಗುರುತು ಮಾಡಿ, ನಾವು ಇದ್ವೆಲ್ಲರೂ ಗುರುತು ಮಾಡಿ ಕ್ರೀಡಾಂಗಣಕ್ಕೆ ಹೋಗೋಣ. ಹಾಗಾಗಿ ನಿಮ್ಗೆ ಯಾರಿಗೂ ಆತಂಕ ಬೇಡ. ಈ ಜಾಗ ಸರ್ವೆ ನಂಬರ್ 7ಕ್ಕೆ ಬರ್ತಾರ, ಕ್ರೀಡಾಂಗಣ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ ಅನ್ನೋ ಆತಂಕ ಯಾವುದೇ ಕಾರಣಕ್ಕೆ ಯಾರಿಗೂ ಬೇಡ. ಆಮೇಲೆ ಯಾರ ಮನಸ್ಸಲ್ಲೂ ಇಲ್ಲ. ಮಹದೇವಪ್ಪನವ್ರ ಮನ್ಸು ಇರ್ಬೋದು, ಯತೀಂದ್ರ ಸಾಹೇಬ್ರ ಮನ್ಸು, ಸಾಹೇಬ್ರ ಮನ್ಸು, ಸಿದ್ದರಾಮಯ್ಯ ಸಾಹೇಬ್ರ ಮನ್ಸು ಇರ್ಬೋದು, ಯಾರ ಮನಸ್ಸು ಈ ಜಾಗದ ಆಲೋಚನೆ ಇಲ್ಲ, ಇದು ಇದೆ ಅಂತ ಅವ್ರಿಗೂ ಮರ್ತ್ಬಿಟ್ಟವ್ರು ನಮ್ಗೆ ಗೊತ್ತಿರಂಗ. ಹಂಗಾಗಿ ಯಾರು ಕಿಡಿಗೇಡಿಗಳು ಬೇಕು ಅಂತ ಅದನ್ನ ನಿಮ್ಗೆ ಅದನ್ನು ಹಬ್ಸಿರ್ಬೋದು ಅಂತಲೇ. ದಯಮಾಡಿ ಏನೇ ಇದ್ರು ಮಹದೇವಪ್ಪನವರು, ಸಿದ್ದರಾಮಯ್ಯ ಸಾಹೇಬರು ನಿಮ್ಮ ಪರ ಇರ್ತಾರೆ. ಅದು ನಾನು ಘಂಟಾಘೋಷ ಓಪನ್ ಆಗಿ ಹೇಳ್ತೀನಿ. ಏನಿದೆ ಗೋಪಾಲ್ಪುರ ಸಮುದಾಯ, ಆ ಸಮುದಾಯದ ಪರವಾಗಿರ್ತಾರ ಅಂತ ನಾನು ಇವತ್ತು ಹೇಳ್ತೀನಿ. ಯಾಕಂತಂದ್ರೆ ಅವರು ಆ ಥರ ಮಾಡಂಗಿದ್ರೆ ಯಾವತ್ತೂ ಮಾಡ್ಬೋದಾಗಿತ್ತೇನೋ. 2013ರಲ್ಲಿ CM ಆಗಿದ್ರು, ಮಹದೇವಪ್ಪ ಮಿನಿಸ್ಟರ್ ಆಗಿದ್ರು, ಅವತ್ತೇ ಮಾಡ್ಬೋದಾಗಿತ್ತು ಈ ಜಾಗನ. ಯಾಕಂದ್ರೆ ರಮೇಶ್ ಅಣ್ಣವರು ಅವತ್ತಿಂದ ಈ ಜಾಗಕ್ಕೆ ಹೊಡೆದಾಡ್ಕೊ ಬಂದವರು, ಉಳಿಸ್ಕೋಬೇಕು ಉಳಿಸ್ಕೋಬೇಕು ಅಂತ. ಬೋಸ್ ಇವತ್ತು ಈ ಜಾಗದ ವಿಚಾರದಲ್ಲಿ ಯಾರೂ ಈ ಚರ್ಚೆ ಮಾಡಿಲ್ಲ, ಪ್ರಸ್ತಾಪನೂ ಇಲ್ಲ ಯಾರು ಯಾವುದು ಮುಂದೆನೂ. ಬಟ್ ಏನೇ ಮಾಡಬೇಕಾದ್ರೂ ಕಾನೂನುಬದ್ಧವಾಗಿ ಆಗಲಿ. ಈಗ ಮರಣ ಹೇಳ್ದಂಗೆ ಮೋರಿ ಆಗಬೇಕು, ಲೈಟ್ ವ್ಯವಸ್ಥೆ ಆಗಬೇಕು, ಚರಂಡಿ ಹಾಕಬೇಕು, ರಸ್ತೆಗಳಾಗಬೇಕು. ಆಮೇಲೆ ಅದನ್ನು ಒಂದು ನಕ್ಷೆ ಅನುಮೋದನೆ ಮಾಡಿದ ನಂತರನೇ ಅದು ಕಲೆಕ್ಟ್ ಆಗಬೇಕು. ಬಟ್ ನೀವೇ ಕುಂತ್ಕೊಂಡು ಮನೆ ಹೇಳ್ದಂಗೆ ರಮೇಶ್ ಅಣ್ಣ ಅವ್ರ ಕುಂತ್ಕೊಂಡು ಪಟ್ಟಿ ಮಾಡ್ಕೊಂಡು ಕಡು ಬಡವರು ಯಾರಿದ್ದಾರೆ ಅವ್ರು ಪಟ್ಟಿ ಮಾಡ್ಕೊಂಡು, ನೆಕ್ಸ್ಟ್ ಕಡು ಬಡವರು ಆದ ನಂತರ ಒಂದು ಕುಟುಂಬದಲ್ಲಿ 2, 3, 4 ಜನ ಇದ್ದಾಗ ಆ ಕುಟುಂಬದಲ್ಲಿ ವಾಸ ಮಾಡೋಕ್ಕೆ ಆಗ್ತಿದ್ದಾಗ ಅಂಥ ಕುಟುಂಬದಲ್ಲಿ ಯಾರು ತಗೋಬೇಕು ಅಂತ ಪಟ್ಟಿ ಮಾಡ್ಕೊಳ್ಳಿ. ಅದನ್ನು ಸರ್ಕಾರದ ಗಮನಕ್ಕೆ ತಂದು, ಮಹದೇವಪ್ಪನವರು ಮತ್ತು ಸಾಹೇಬ್ರ ಗಮನಕ್ಕೆ ತಂದು ಅದು ಏನಾಗಬೇಕು ಕಾನೂನು ಬದ್ಧವಾಗಿ ಅದನ್ನೇ ಮಾಡೋಣ ಅಂತ. ಸುಮ್ಮನೆ ಯಾಕಂದರೆ ಯಾರೋ ಹೇಳ್ತಾರಂತ ಗೊಂದಲ ಮಾಡ್ಕೊಳ್ಳೋದು ಬೇಡ ಅಂತ ನನ್ನ ಅನಿಸಿಕೆ, ಅಭಿಪ್ರಾಯ.